ಜಾತ್ರಾ ಮಹೋತ್ಸವ ಯಾವ ಸಂದರ್ಭದಲ್ಲಿರುತ್ತೆ ಅಂತಕ್ಕಂಥದ್ದು ಬಗ್ಗೆ ಮಾಹಿತಿ ಇನ್ನೂ ನಮಗೆ ಲಭ್ಯ ಆಗಿಲ್ಲ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಈಗ ಮಾಹಿತಿ ಖಜಾನೆಯಲ್ಲಿ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು, ವಿವಿಧ ಜಿಲ್ಲೆಗಳ ಪ್ರವಾಸಿ ತಾಣಗಳನ್ನು ಪರಿಚಯಿಸುವ ವಿಶೇಷ Malike ಕೇಳಿ. ಕೆಲವು ಜಿಲ್ಲೆಯ ಪ್ರವಾಸಿ ತಾಣಗಳು ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಕೇಳಿ, ಆನಂದಿಸಿ ಹಾಗೂ ಭೇಟಿ ನೀಡಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರೀತಿಯ ಎಲ್ಲ ಕೇಳುಗರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು ಎಂಬ ವಿಶೇಷ ಮಾಲಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆಯಾಗಿದ್ದೀನಿ ಸ್ನೇಹಿತರೆ. ಇವತ್ತು ಮತ್ತಷ್ಟು ದೇವಾಲಯಗಳನ್ನು ಪರಿಚಯಿಸುವಂಥದ್ದು, ಪ್ರಮುಖವಾಗಿ ಸಕಲೇಶಪುರದಲ್ಲಿರ್ತಕ್ಕಂತಹ, ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿರ್ತಕ್ಕಂತಹ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ನೀವು ತಿಳ್ಕೊಳ್ತಾ ಇದ್ದೀರಿ. ಇದು ಕೊನೆಯ ಒಂದು ಪ್ರವಾಸಿ ತಾಣಗಳಾಗಿರುತ್ತೆ. ಅಂದರೆ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂತೆ, ಸಕಲೇಶಪುರಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಇದು ಎರಡು ಸ್ಥಳಗಳು ಕೊನೆಯ ಸ್ಥಳಗಳಾಗಿರುತ್ತೆ. ಮುಂದಿನ ವಾರದಿಂದ ಮತ್ತೊಂದು ತಾಲೂಕಾದಂತಹ ಒಳನರಸೀಪುರದಲ್ಲಿರ್ತಕ್ಕಂತಹ, ಹಾಸನ ಜಿಲ್ಲೆಯ ಒಳನರಸೀಪುರದಲ್ಲಿರ್ತಕ್ಕಂತಹ ಪ್ರವಾಸಿ ತಾಣಗಳನ್ನು ನೀವು ಪರಿಚಯಿಸ್ಕೊಳ್ಬೋದು. ಇವತ್ತು ನಾವು ಪರಿಚಯಿಸೋಕೆ ಹೊರಟಿರುವಂಥ ಮೊದಲ ಸ್ಥಳ ಕನ್ನಿಕಾ ಪರಮೇಶ್ವರಿ ಅಂತಕ್ಕಂತಹ ದೇವಾಲಯ. ಇದು ಒಂದು ವಿಶೇಷ ದೇವಾಲಯ. ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಟೀಲು ದುರ್ಗಾ ಪರಮೇಶ್ವರಿ ದೇವಾಲಯದ ಬಗ್ಗೆ ನೀವು ತಿಳಿದಿರ್ತೀರಿ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಪರಿಚಯಿಸಿಕೊಳ್ಳೋಣ. ಇವತ್ತು ಕನ್ನಿಕಾ ಪರಮೇಶ್ವರಿ ದೇವಾಲಯ ಇರ್ತಕ್ಕಂಥದ್ದು ಸಕಲೇಶಪುರದಲ್ಲಿ. ಇದರ ಬಗ್ಗೆ ಮೊದಲಿಗೆ ಇವತ್ತು ನಾವು ಮಾಹಿತಿಯನ್ನು ತಿಳಿಯೋಣ.
ಇನ್ನು ಇದರ ದೂರವನ್ನು ನೋಡೋದಾದರೆ ಜಿಲ್ಲಾ ಕೇಂದ್ರದಿಂದ ನಲವತ್ತೊಂದು ಕಿಲೋಮೀಟರ್ ದೂರದಲ್ಲಿ ನಿಮಗೆ ಈ ದೇವಾಲಯ ಕಾಣಿಸ್ಕೊಳ್ಳುತ್ತೆ. ಹಾಗೆ ತಾಲೂಕು ಕೇಂದ್ರದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಕನ್ನಿಕಾ ಪರಮೇಶ್ವರಿ ಅಂತಕ್ಕಂತಹ ದೇವಾಲಯ ನಿಮಗೆ ಕಾಣಸಿಗುತ್ತೆ. ಇದು ಪ್ರಮುಖವಾಗಿ ಶೂದ್ರರು ಸೇರಿದಂತೆ ಬ್ರಾಹ್ಮಣರು ಹೆಚ್ಚಾಗಿ ಆರಾಧನೆ ಮಾಡ್ತಕ್ಕಂತಹ ಒಂದು ದೇವಾಲಯವಾಗಿತ್ತು. ಇವಾಗ ಇದನ್ನು ಎಲ್ಲರೂ ಕೂಡ ಆರಾಧನೆ ಮಾಡೋದನ್ನು ನಾವು ಗಮನಿಸ್ತೇವೆ. ಅಷ್ಟೇ ಅಲ್ಲದೆ ಇದನ್ನ ವೈಷ್ಣವ ವಿಹಾರ ಅಂತಕ್ಕಂತಹ ಸ್ಥಳದಲ್ಲಿ ಹಿಂದೆ ಇತ್ತು. ಇವಾಗ ನಿಮಗೆ ಇದನ್ನ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಈ ಒಂದು ದೇವಾಲಯವನ್ನ ರಂಗಶೆಟ್ಟಿ ಅಂತಕ್ಕಂಥವರು ಅಶೋಕ ರಸ್ತೆಯಲ್ಲಿರ್ತಕ್ಕಂತಹ ಒಂದು ನಿವೇಶನವನ್ನ ಕೊಂಡುಕೊಂಡು ಅದನ್ನ ಕನ್ನಿಕಾ ಸಮಾಜದವರ ಜೊತೆಯಲ್ಲಿ ಸೇರಿಕೊಂಡು ಅವರು ಈ ಒಂದು ದೇವಿಗೆ ನೆಲೆಯನ್ನು ಕಲ್ಪಿಸ್ಕೊಟ್ರು. ಅಂದರೆ ಅವರು ತಮ್ಮ ನಿವೇಶನದಲ್ಲಿ ಆ ಒಂದು ದೇವಸ್ಥಾನಕ್ಕೆ ದೇವಿ ವಿಗ್ರಹವನ್ನು ರಕ್ಷಣೆ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸೋದ್ರ ಮೂಲಕ ಇವತ್ತು ಅದು ಸುಂದರ ದೇವಾಲಯವಾಗಿ ಸಕಲೇಶಪುರದಲ್ಲಿ ನಿಂತಿರತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಈ ದೇವಾಲಯದ ಎಲ್ಲ ಅಂಗಗಳಲ್ಲಿಯೂ ಕೂಡ ವಾಸ್ತುಶಿಲ್ಪ ಶೈಲಿಯನ್ನು ನಾವಿಲ್ಲಿ ಕಾಣಬಹುದು. ಎಲ್ಲ ಕಡೆಯೂ ಕೂಡ ಕೆತ್ತನೆಗಳು ಹಾಗೆ ಪ್ರಮುಖವಾದಂತಹ ಶಾಸನದ ಬರಹಗಳನ್ನು ನಾವಿಲ್ಲಿ ಪ್ರಮುಖವಾಗಿ ಕಾಣ್ತೇವೆ. ಅಂದರೆ ಹೊಯ್ಸಳರ ಶೈಲಿಯನ್ನ ಇಲ್ಲೂ ಕೂಡ ನಾವು ಕಾಣಬಹುದು. ನಿಮಗೆ ಪ್ರಮುಖವಾಗಿ ಹಾಸನ ಜಿಲ್ಲೆಗೆ ಬಂದಾಗ ಹೊಯ್ಸಳರ ಸಂಸ್ಕೃತಿ ಇವೆಲ್ಲವನ್ನು ಕೂಡ ಬಿಂಬಿಸ್ತಕ್ಕಂತಹ ವಾತಾವರಣವನ್ನು ಕಲ್ಪಿಸಿರೋದು ಇಲ್ಲಿಯ ಒಂದು ಹಾಸನ ಜಿಲ್ಲೆಯ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಅಧಿಕೃತವಾಗಿ ಈ ದೇವಾಲಯ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಉದ್ಘಾಟನೆ ಆಯಿತು. ಅಂದರೆ ಅಲ್ಲಿ ಕಟ್ಟಡಗಳನ್ನೆಲ್ಲ ನಿರ್ಮಾಣ ಮಾಡಿ ಹಾಗೆ ವಾಸ್ತು ಪ್ರಕಾರವಾಗಿ ಪೂಜೆ ಪುನಸ್ಕಾರಗಳು ಎಲ್ಲವೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪ್ರಾರಂಭ ಆಗುವುದನ್ನು ನಾವು ಪ್ರಮುಖವಾಗಿ ಕಾಣ್ತೇವೆ.
ಈ ದೇವಾಲಯದಲ್ಲಿ ಪ್ರಮುಖವಾಗಿ ಕೈಸಾಲ, ರಾಜಗೋಪುರ, ಪಾಕಶಾಲೆ ಇವೆಲ್ಲವನ್ನು ಕೂಡ ಒಳಗೊಂಡಿರೋದನ್ನು ನಾವು ಗಮನಿಸ್ತೇವೆ. ಅಂದರೆ ರಾಜಗೋಪುರ ಕೂಡ ಇಲ್ಲಿರ್ತಕ್ಕಂಥದ್ದನ್ನು ನೀವು ಕಾಣಬಹುದು. ಹಾಗೆ ಪಾಕಶಾಲೆ, ಒಂದು ಅನ್ನ ಸಂತರ್ಪಣೆ ವ್ಯವಸ್ಥೆಗಳು ಇವೆಲ್ಲವನ್ನು ಕೂಡ ಇಲ್ಲಿ ನೀವು ಗಮನಿಸಬಹುದು. ಆ ಕೈಸಾಲೆ ಅಂದರೆ ಒಂದು ರೀತಿ ಕೈತೋಟ. ಇಲ್ಲಿ ದೇವಸ್ಥಾನಕ್ಕೆ ಬೇಕಾದಂತಹ ತರಕಾರಿಗಳನ್ನು ಬೆಳೆಯತಕ್ಕಂಥದ್ದು ಇವೆಲ್ಲವನ್ನು ಕೂಡ ನೀವಿಲ್ಲಿ ಪ್ರಮುಖವಾಗಿ ಗಮನಿಸ್ಬೋದು. ಇಲ್ಲಿಯ ಮತ್ತೊಂದು ವಿಶೇಷ ಅಂದರೆ ಗರ್ಭಗೃಹ ಏನಿದೆ ಅದನ್ನ ಶಿಲೆಗಳಿಂದ ಅಲಂಕರಿಸಲಾಗಿದೆ. ಇಡೀ ಗರ್ಭಗೃಹ ಏನಿದೆ ಅದನ್ನ ಶಿಲೆಗಳನ್ನು ಬಳಸಿಕೊಂಡು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇಲ್ಲಿಯ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಇನ್ನು ಗರ್ಭಗುಡಿಯಲ್ಲಿರ್ತಕ್ಕಂತಹ ಕನ್ನಿಕಾ ಪರಮೇಶ್ವರಿ ವಿಗ್ರಹವನ್ನ ಕೃಷ್ಣಶಿಲೆಯಲ್ಲಿ ಒಂದು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇಲ್ಲಿಯ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಅಂದ್ರೆ ಎಲ್ಲವೂ ಕೂಡ ಶಿಲೆಯಿಂದನೇ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆ ಒಂದು ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹ ಏನಿದೆ ಅದನ್ನ ಕೃಷ್ಣ ಶಿಲೆಯನ್ನ ಬಳಸಿ ನಿರ್ಮಾಣ ಮಾಡೋದರ ಮೂಲಕ ಒಂದು ಮೆರುಗನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಈ ಒಂದು ದೇವಾಲಯದ ವಿಶೇಷತೆ. ಇದು ಗೋಪುರವನ್ನ ಹೊಂದಿರೋದ್ರಿಂದ ಬಹಳ ದೂರದಿಂದನೇ ನಿಮಗೆ ರಮಣೀಯವಾಗಿ ಕಾಣಿಸುತ್ತೆ. ಅಂದರೆ ಗೋಪುರ ತುಂಬ ಎತ್ತರವಾಗಿರೋದ್ರಿಂದ ನೀವು ದೂರದಲ್ಲಿ ಬರ್ತಾ ಇದ್ದಾಗಲೇ ಈ ಒಂದು ದೇವಾಲಯ ನಿಮಗೆ, ನೀವು ಎಲ್ಲೇ ನೋಡ್ಕೊಂಡು ಹೋಗ್ತಾ ಇದ್ರೂ ಕೂಡ ನಿಮ್ಮ ಮುಂದೆ ಆ ದೇವಾಲಯ ಕಾಣಸಿಗುತ್ತೆ. ಇದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದ್ರೆ ದೇವಾಲಯದ ಗೋ ರಾಜಗೋಪುರ ಏನಿದೆ ಎತ್ತರವಾಗಿರೋದ್ರಿಂದ ಇದು ಎಲ್ಲ ಪ್ರವಾಸಿಗರನ್ನ ಸೆಳೆಯುವಂತಹ ಒಂದು ದೇವಾಲಯವಾಗಿ ನಿಂತಿರ್ತಕ್ಕಂಥದ್ದು ವಿಶೇಷ. ಈ ದೇವಾಲಯಕ್ಕೆ ಬರ್ತಾ ಇದ್ದಾಗೆ ನಿಮಗೆ ಎಡಬಲದಲ್ಲಿ ಕನ್ಯೆಯರು, ದ್ವಾರಪಾಲಕ ಕನ್ಯೆಯರು ಒಂದು ಮೂರ್ತಿಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ನೀವು ಗಮನಿಸ್ಬೋದು. ಅವರು ನಿಮಗೆ ಪ್ರಮುಖವಾಗಿ ಇಲ್ಲಿ ಸ್ವಾಗತ ಕೋರ್ತಾರೆ. ಆ ಒಂದು ಕನ್ಯೆಯರು ಎಡಭಾಗದಲ್ಲಿ ಬಲಭಾಗದಲ್ಲಿ ಎರಡು ಕಡೆಯೂ ಕೂಡ ನಿಂತು ತಮ್ಮನ್ನ ಈ ದೇವಾಲಯಕ್ಕೆ ಸ್ವಾಗತಿಸ್ತಕ್ಕಂಥದ್ದು ಇಲ್ಲಿಯ ವಿಶೇಷ. ಪ್ರಮುಖವಾಗಿ ರಾಜಗೋಪುರ ಏನಿದೆ ಅದರ ಮೇಲುಗಡೆ ಮೇಲ್ಭಾಗದಲ್ಲಿ ಈ ಕನ್ನಿಕಾ ಪರಮೇಶ್ವರಿಯ ಜೀವನ ಚರಿತ್ರೆಯನ್ನ ಕೆತ್ತಿರ್ತಕ್ಕಂಥದ್ದು ಇಲ್ಲಿಯ ಒಂದು ವಿಶೇಷ. ಅಂದರೆ ಜೀವನ ಚರಿತ್ರೆಯನ್ನ ನಾವು ವಾಸ್ತುಶೈಲಿಯ ಮೂಲಕ, ಅಂದರೆ ಆ ಒಂದು ಕೆತ್ತನೆಯ ಮೂಲಕ, ಒಂದು ಕವಿಗಳ ಕೆತ್ತನೆಯ ಮೂಲಕ ಅದನ್ನು ಅವರ ಒಂದು ಕನ್ನಿಕಾ ಪರಮೇಶ್ವರಿಯ ಸಂಪೂರ್ಣ ಜೀವನ ಚರಿತ್ರೆಯನ್ನ ಈ ರಾಜಗೋಪುರದ ಮೇಲ್ಭಾಗದಲ್ಲಿ ಕೆತ್ತನೆ ಕೆತ್ತಲ್ಪಟ್ಟಿರುವಂಥದ್ದು ಇಲ್ಲಿಯ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಈ ದೇವಾಲಯದಲ್ಲಿ ಪ್ರಮುಖವಾಗಿ ವೈಶ್ಯರಿಗೆ ಸಂಬಂಧಿಸಿದಂತಹ ಹಲವಾರು ಮಂದಿರಗಳು, ಹಾಗೆ ಅವರು ಮಾಡ್ತಕ್ಕಂತಹ ಅನೇಕ ನಿಯಮಗಳು, ಪದ್ಧತಿಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥದ್ದು ಇಲ್ಲಿ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಜಾತ್ರಾ ಮಹೋತ್ಸವ, ಹೋಮ ಹವನಾದಿಗಳು ನಡೀತಕ್ಕಂಥದ್ದು ಇಲ್ಲಿಯ ಒಂದು ವಿಶೇಷ. ಮತ್ತು ಇನ್ನೊಂದು ವಿಷಯ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು. ಬೇರೆ ಬೇರೆ ದೇವಾಲಯಗಳಲ್ಲಿ ಆ ಇಂಥ ದಿನಾಂಕ ಅಂತ ಹೇಳಿ ಫಿಕ್ಸ್ ಮಾಡಿರ್ತಾರೆ. ಆದರೆ ಇಲ್ಲಿ ವರ್ಷದಲ್ಲಿ ಯಾವಾಗ ಬೇಕಾದರೂ ಆ ಜಾತ್ರೆಯನ್ನು ನಡೆಸ್ಬೋದು. ಅದು ಪ್ರಮುಖವಾಗಿ ಆಯಾ ದೇವಾಲಯದ ಒಂದು ವ್ಯಾಪ್ತಿಗೆ ಬಿಟ್ಟಿರತಕ್ಕಂತಹ ವಿಷಯ. ಹಾಗಾಗಿ ನೀವು ಖಂಡಿತವಾಗ್ಲೂ ವರ್ಷ ಪೂರ್ತಿ ಯಾವಾಗ ಬೇಕಾದರೂ ಹೋಗಿ ಆ ದೇವಾಲಯವನ್ನು ನೋಡ್ಬೋದು. ಆದರೆ ಜಾತ್ರಾ ಮಹೋತ್ಸವ ಯಾವ ಸಂದರ್ಭದಲ್ಲಿರುತ್ತೆ ಅಂತಕ್ಕಂಥದ್ದು ಬಗ್ಗೆ ಮಾಹಿತಿ ಇನ್ನೂ ನಮಗೆ ಲಭ್ಯ ಆಗಿಲ್ಲ. ಈಗ ನಿಮ್ಮನ್ನ ಮುಂದಿನ ಸ್ಥಳದತ್ತ ಕರೆದೊಯ್ಯುತ್ತಿದ್ದೇನೆ. ಇದು ರಾಜೇಂದ್ರಪುರ ಅಂತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಬಸವಾದಿ ಶರಣರ ದೇವಾಲಯ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದರ ದೂರವನ್ನು ನೋಡೋದಾದರೆ ಜಿಲ್ಲಾ ಕೇಂದ್ರದಿಂದ ಸುಮಾರು ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಸ್ಥಳ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಹಾಗೆ ತಾಲೂಕು ಕೇಂದ್ರದಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಈ ಒಂದು ತಾಣ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಪ್ರಮುಖವಾಗಿ ರಾಜೇಂದ್ರ ಚೋಳ ಅಂತಕ್ಕಂಥವನು ಬಸವಾದಿ ಶರಣರ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿರುವಂಥದ್ದು ಇಲ್ಲಿಯ ಒಂದು ವಿಶೇಷ. ಅಂದರೆ ಚೋಳರ ಕಾಲದಲ್ಲಿ ರಾಜೇಂದ್ರ ಚೋಳ ಅಂತಕ್ಕಂತಹ ವ್ಯಕ್ತಿ ಈ ಒಂದು ಪ್ರದೇಶವನ್ನು ಆಳ್ತಾ ಇದ್ದ. ಆ ಸಂದರ್ಭದಲ್ಲಿ ಆತನು ಬಸವೇಶ್ವರರ ಒಂದು ದೇವಾಲಯವನ್ನು ಇಲ್ಲಿ ನಿರ್ಮಾಣ ಮಾಡೋದ್ರ ಮೂಲಕ ಈ ಒಂದು ತಾಣಕ್ಕೂ ಕೂಡ ಒಂದು ವಿಶೇಷ ಮೆರಗನ್ನು ಕಂಡುಕೊಂಡಿರ್ತಕ್ಕಂಥದ್ದು ಇಲ್ಲಿಯ ಒಂದು ವಿಶೇಷ ಕಂಡುಕೊಂಡಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಚಾಮರಸ ಅಂತಕ್ಕಂತಹ ರಾಜ ಒಂದು ಶಾಸನವನ್ನ, ಅವನ ಬಗ್ಗೆ ಇರ್ತಕ್ಕಂತಹ ಒಂದು ಶಾಸನ ಈ ಒಂದು ಬಸವೇಶ್ವರ ಅಂತಕ್ಕಂತಹ ಈ ದೇವಾಲಯದ ಮೇಲ್ಗಡೆ ಇರುತ್ತೆ. ಅದನ್ನ ಈಗ ತೆಗೆದು ಹೊರಭಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ಅಂದರೆ ದೇವಾಲಯದ ಮೇಲ್ಭಾಗದಲ್ಲಿ ಇದನ್ನ ನಿರ್ಮಾಣ ಮಾಡಲಾಗಿತ್ತು ಆ ಚೋಳರ ಒಂದು ಕಾಲದಲ್ಲಿ. ಇವಾಗ ಅದನ್ನ ಬದಲಾಯಿಸಿರ್ತಕ್ಕಂಥದ್ದು ಇಲ್ಲಿಯ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಐತಿಹಾಸಿಕವಾದಂತಹ ರಾಜೇಂದ್ರ ಅಂತಕ್ಕಂಥ ಪುರದಲ್ಲಿ ಪ್ರಮುಖವಾಗಿ ಹೊಯ್ಸಳರಿಗೂ ಕದಂಬರಿಗೂ ಯುದ್ಧಗಳು ಸಂಭವಿಸಿರತಕ್ಕಂಥದ್ದು ಇಲ್ಲಿ ನಾವು ಗಮನಿಸಲೇಬೇಕಾದಂಥ ವಿಷಯ. ಈ ಒಂದು ಪಟ್ಟಣದಲ್ಲಿ ಏನಿದೆ, ಇದರಲ್ಲಿ ರಾಜೇಂದ್ರ ಪುರ ಅಂತಕ್ಕಂಥ ಒಂದು ತಾಣ, ಇಲ್ಲಿ ಹೊಯ್ಸಳರು ಮತ್ತು ಕದಂಬರ ನಡುವೆ ಯುದ್ಧಗಳು ನಡೆದ ನಡೆದಿರ್ತಕ್ಕಂಥದ್ದು ಇಲ್ಲಿಯ ಒಂದು ವೈಶಿಷ್ಟ್ಯ ಅಂತಲೇ ಹೇಳ್ಬೋದು. ಇತಿಹಾಸ ಇದು ತಾವು ಎಲ್ಲರೂ ಕೂಡ ತಿಳ್ಕೊಳ್ಬೇಕಾದಂಥ ವಿಷಯ. ಯಾಕಂದರೆ ಪತ್ರಿಕೆಗಳಲ್ಲಿ ಅಥವಾ ಪರೀಕ್ಷೆಗಳಲ್ಲಿ ಇಂತಹ ಪ್ರಶ್ನೆಗಳು ಬಂದರೂ ಬರುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಈ ಕಾರ್ಯಕ್ರಮಗಳನ್ನ ಪೂರ್ತಿಯಾಗಿ ನಿಮಗೆ ಕೇಳಿದಾಗ ಮಾತ್ರ ನಿಮಗೆ ಮಾಹಿತಿಗಳು ಸಿಗೋದಕ್ಕೆ ಸಾಧ್ಯ. ಇಲ್ಲಿಯ ಒಂದು ದೇವಾಲಯ ಏನಿದೆ, ಈ ಬಸವೇಶ್ವರ ದೇವಾಲಯಕ್ಕೆ ಭಕ್ತ ಸಂಕುಲವೇ ಹೆಚ್ಚಾಗಿದೆ. ಅಂದರೆ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಬಂದು ತಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳತಕ್ಕಂಥದ್ದು ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ. ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಜಾತ್ರಾ ಮಹೋತ್ಸವವನ್ನು ಇಲ್ಲಿ ಏರ್ಪಡಿಸಲಾಗುತ್ತೆ. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಇತ್ತೀಚೆಗೆ ಆ ಹಳೆಯ ಒಂದು ದೇವಾಲಯವನ್ನು ಸ್ವಲ್ಪ ಮಟ್ಟಿಗೆ ಬದಲಾಯಿಸಿ ಕಲಾತ್ಮಕವಾಗಿ ಇವಾಗ ಅದನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಕಲಾತ್ಮಕವಾಗಿ ಅಂದರೆ ಅಲ್ಲಿಯ ಒಂದು ವಾಸ್ತುಶಿಲ್ಪವನ್ನು ಹಾಗೆ ಉಳಿಸ್ಕೊಂಡು ಅಲ್ಲಿ ಏನು ಹಾಳಾಗಿದೆ ಅದನ್ನೆಲ್ಲ ಸರಿಪಡಿಸಿ ಸರಿಪಡಿಸಿ ಭಕ್ತಾದಿಗಳಿಗೆ ಅಥವಾ ಪ್ರವಾಸಿಗರಿಗೆ ನೋಡೋದಕ್ಕೆ ಅನುಕೂಲಕರವಾಗುವಂಥ ರೀತಿಯಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ವಿಶೇಷ ಅನಿಸುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು ಮಾಲಿಕೆಯಲ್ಲಿ ಪ್ರಮುಖವಾಗಿ ಎರಡು ದೇವಾಲಯಗಳನ್ನು ಪರಿಚಯಿಸಿದ್ದೇವೆ. ಮತ್ತೆ ಮುಂದಿನ ವಾರ ಹೊಳೆನರಸೀಪುರದಲ್ಲಿರ್ತಕ್ಕಂತಹ ಪ್ರಮುಖ ಸ್ಥಳಗಳನ್ನು ನಿಮಗೆ ಪರಿಚಯಿಸ್ತಾ ನಾವು ಮುಂದೆ ಸಾಗೋಣ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ನಮ್ಮ ಈ ಪ್ರಯತ್ನ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಫೋನ್ಪೇಯಿಂದಾಗಲಿ ಗೂಗಲ್ ಪೇಯಿಂದಾಗಲಿ ಹಣ ಕಟ್ಟಾಗೋದಿಲ್ಲ. ಇದು ತಮ್ಮೆಲ್ಲರಿಗೂ ಕೂಡ ನೆನಪಿರಲಿ. ಯಾಕಂದರೆ ಹಣ ಕಟ್ಟಾಗುತ್ತೆ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಇಲ್ಲ. ಸೊ ಖಂಡಿತವಾಗ್ಲೂ ಹಣ ಒಂದು ರೂಪಾಯಿ ಕೂಡ ಕಟ್ಟಾಗೋದಿಲ್ಲ. ಹಾಗೆ ಮುಂದಿನ ವಾರ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಇನ್ನೂ ಹಲವು ವಿಶೇಷಗಳು ನಿಮಗೆ ಕಾದಿವೆ. ಯಾಕಂದರೆ ನಮ್ಮ ವೀಕ್ಷಕರು ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದರೆ ನಾವು ತಿಳ್ಕೊಳ್ಳೋದ್ರ ಜೊತೆಗೆ ನಿಮಗೂ ತಿಳಿಸ್ಬೇಕು ಅನ್ನುವಂತಹ ಆಸಕ್ತಿ ನಮಗೆ ಮೂಡುತ್ತೆ. ಆದ್ದರಿಂದ ಪ್ರತಿನಿತ್ಯ ಎರಡು ವಿಡಿಯೋಗಳು ನಿಮ್ಮ ಮಾಹಿತಿ ಖಜಾನೆಯಲ್ಲಿ ಬರ್ತಾನೆ ಇರುತ್ತೆ. ಎಲ್ಲೋ ಒಂದೆರಡು ದಿನ ಮಿಸ್ ಆಗಿರ್ಬೋದು, ಅದು ನಮ್ಮ ವೈಯಕ್ತಿಕ ಕಾರ್ಯದ ನಿಮಿತ್ತ ಅಥವಾ ಯಾವುದೋ ಒಂದು ಸಮಸ್ಯೆಯಿಂದಾಗಿ ಆ ಥರ ಆಗಿರುತ್ತೆ. ಅದನ್ನು ಬಿಟ್ಟರೆ ಪ್ರತಿನಿತ್ಯ ನಿಮಗೆ ಗೊತ್ತೇ ಇದೆ, ಬೆಳಗ್ಗೆ ಒಂದು ವಿಡಿಯೋ, ಸಂಜೆ ಒಂದು ವಿಡಿಯೋ ಬರ್ತಾನೆ ಇರುತ್ತೆ. ಎಲ್ರಿಗೂ ಕೂಡ ಮಾಹಿತಿಗಳು ತಿಳಿತಾನೇ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.